ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್. ವಿಜಯನಗರ ಅರಸರು ಕೂಡ ಸ್ವಲ್ಪ ಕಾಲ ಈ ಕೋಟೆನ ಆಳ್ತಾರೆ. ಕೋಟೆ ಬಂದು ಸುಮಾರು 1000 ವರ್ಷ ಹಳೆ ಕೋಟೆ ಇದು. ನೋಡಿದ್ರಲ್ಲ, anjaneya 12 ಅಡಿ ಇದೆ. ನಾವು ಸುಮಾರು ನಾನಿರೋದು 5.6 ಏನೋ 7 ಅಡಿ. ನಮಸ್ತೆ ಫ್ರೆಂಡ್ಸ್, ಹೊಸ ವಿಡಿಯೋಗೆ ಸ್ವಾಗತ. ನಿಮಗೆ ಗೊತ್ತಾಗಿರುತ್ತೆ ನಾವು ಎಲ್ಲಿದ್ದೀವಿ ಅಂತ. ಅಂದರೆ davanagere ಸ್ವಲ್ಪ ಒಂದು 20ರಿಂದ 25 ಕಿಲೋಮೀಟ್ರ್ ಒಳಗೆ ಐತಿ ದೇವಸ್ಥಾನ. ತುಂಬ ದೊಡ್ಡದಿದೆ ಇಲ್ಲಿ anjaneya. ಇದೇ ಬೆಟ್ಟ ನೋಡಿ, ಈಗ ಸದ್ಯಕ್ಕೆ ಇನ್ನೂ ಬಂದ್ವಿ. ಇನ್ನು ಮೇಲೆ ಹೋಗ್ಬೇಕು ಫುಲ್ಲು, ಇನ್ನು ಫುಲ್ ಮೇಲೆ ಹೋಗ್ಬೇಕು. ಮೇಲೆ ಚೆನ್ನಾಗಿದೆ ದೇವಸ್ಥಾನ, anjaneya ನ ದೇವಸ್ಥಾನ ಮತ್ತು ಕೋಟೆ. ಉಚ್ಚಂಗಿದುರ್ಗದಲ್ಲಿ ಏನಿದೆ ಅಲ್ಲ ಕೋಟೆ, ಸೊ ಅದೇ ಕೋಟೆನೇ ಇದು. ಆ ಕೋಟೆನೇ ಇಲ್ಲಿವರೆಗೂ ಆವಾಗಿನ ಕಟ್ಕೊಂಡಿದ್ದಾರೆ. ಆದರೆ ಅಲ್ಲಿ ಕೋಟೆ, ಉಚ್ಚಂಗಿದುರ್ಗದಲ್ಲಿರೋ ಕೋಟೆ ಸ್ವಲ್ಪ ಚೆನ್ನಾಗಿದೆ. ಇಲ್ಲಂತೂ ಪೂರ್ತಿ ಹತ್ತೋದಕ್ಕೆ ನೀವೇ ನೋಡಿ, ಇಲ್ಲಿ ಹತ್ತೋದಕ್ಕಂತೂ ಮೆಟ್ಲು ಗಿಟ್ಲು ಏನಿಲ್ಲ. ಕೋಟೆ ಇದೆ, ದೇವಸ್ಥಾನ ಇದೆ ಅಂದರೆ ಮೊದಲು ಮೆಟ್ಲು ಇದ್ವು ಅನಿಸುತ್ತೆ. ಬರ್ತಾ ಬರ್ತಾ ಮತ್ತೆ ಮೆಟ್ಲು ಕೆಟ್ಟು ಹೋದಾಗ ಮತ್ತೆ ಯಾರು ಸರಿ ಮಾಡಿಲ್ಲ ಅಂತ ಅನ್ಕೋತೀನಿ. ನಿಮಗೆ ಉಚ್ಚಂಗಿದುರ್ಗದ ವಿಡಿಯೋದಲ್ಲಿ ಹೇಳಿದ್ವಿ ನಾವು. ಸೊ ದೂರದಲ್ಲಿ ಒಂದು ಬೆಟ್ಟ ಕಾಣ್ತದೆ ನೋಡಿ, karadidurga, ಅಲ್ಲಿ ಕರ್ಕೊಂಡು ಹೋಗ್ತೀವಿ. ಚೆನ್ನಾಗಿದೆ ಅಲ್ಲಿ anjaneya ನ ಟೆಂಪಲ್ಲು, ಕೋಟೆ ಅಂತ. ನನಗೂ ಇಲ್ಲಿಗೆ ಬರೋ ಟೈಮ್ ಸಿಕ್ತು ನಮಗೆ. ಮೇಲೆ ಕಾಣಿಸುತ್ತಾ ನಿಮ್ಗೆ ಗೊತ್ತಿಲ್ಲ, ವಿಡಿಯೋದಲ್ಲಿ ಏನು ಕಾಣಿಸುತ್ತೇನೋ, ಬಟ್ ರೋಡ್ ಮಾತ್ರ ಮೆಟ್ಲು ಗಿಟ್ಲು ಏನಿಲ್ಲ, ಸುಮ್ಮನೆ ನಡ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲಿ ದೇವಸ್ಥಾನಕ್ಕೆ ಬಂದಂಗೂ ಆಗುತ್ತೆ. ವೀಕೆಂಡಲ್ಲಿ ಶನಿವಾರ ದಿವಸ ಬರ್ಬೋದಲ್ವಾ, ಸೊ ವೀಕೆಂಡಲ್ಲಿ ಬಂದರೆ ದೇವಸ್ಥಾನಕ್ಕೆ ಬಂದಂಗೂ ಆಕತ್ತೆ, ಒಂದೊಳ್ಳೆ ಕೋಟೆ ನೋಡ್ಕೊಂಡು ಒಂದೊಳ್ಳೆ ಪ್ಲೇಸ್ ನೋಡ್ದಂಗೂ ಆಗುತ್ತೆ. ಜನ ತುಂಬ ಕಡಿಮೆ ಬರ್ತಾರೆ ಇಲ್ಲಿ, ಅಷ್ಟೊಂದು ಜನ ಏನು ಬರೋಲ್ಲ. ಏನು ಇಲ್ಲಿ ಸುತ್ತಮುತ್ತಲವರು, ಸುತ್ತಮುತ್ತಲು ಊರವ್ರಿಗೆ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಅಷ್ಟೊಂದು ಪರಿಚಯ ಆಗಿಲ್ಲ ಈ ಪ್ಲೇಸು. ಕ್ಯಾಮ್ರಾ ಆನ್ ಮಾಡೋದು ಬಿಟ್ಟು ಹಂಗೆ ಬಂದ್ಬಿಟ್ಟು ಮೇಲೆ ರೆಕಾರ್ಡ್ ಆಗ್ತೀನಿ ಅಂತ ಸುಮ್ಮನೆ ಹಿಡ್ಕೊಂಡು ಬರ್ತಾ ಇದೀನಿ. ಇಲ್ಲಿಂದ ಒಂದು ಸಖತ್ತಾಗಿರೋ ವ್ಯೂ ಕಾಣಿಸುತ್ತೆ, ಸೊ ತೋರಿಸ್ತೀನಿ ತಡ್ರಿ.
ಕೋಟೆ ಬಂದು ಸುಮಾರು 1000 ವರ್ಷ ಹಳೆ ಕೋಟೆ ಇದು. ಅವರೇಜಾಗಿ ಅಷ್ಟು ಹಳೆ ಕೋಟೆ ಅಂತ ಹೇಳ್ತಾರೆ. ಅಂದರೆ ಆವಾಗ ಉಚ್ಚಂಗಿದುರ್ಗದ ಪಾಳೆಗಾರರು ಅಂತ, ಮತ್ತು ಕೆಲವು ಟೈಮು ಸ್ವಲ್ಪ ಸಮಯ ಚಿತ್ರದುರ್ಗದ ಪಾಳೆಗಾರರು, ಆಮೇಲೆ ಹರಪನಹಳ್ಳಿ ಪಾಳೆಗಾರರು ಅಂತ ಇರ್ತಾರೆ. ಸೊ ಅವರೆಲ್ಲರೂ ಸ್ವಲ್ಪ ಕಾಲಾನಂತರ ಆಳ್ಕೊತ ಬರ್ತಿದ್ದಾರೆ. ಜೊತೆಗೆ ಈ ಕೋಟೆನ ಹೊಯ್ಸಳರು ಕೂಡ ಸ್ವಲ್ಪ ಕಾಲ ಆಳ್ವಿಕೆ ಮಾಡ್ತಾರೆ. ಸೊ ಹೊಯ್ಸಳರ ನಂತರ ವಿಜಯನಗರ ಅರಸರು ಕೂಡ ಸ್ವಲ್ಪ ಕಾಲ ಈ ಕೋಟೆನ ಆಳ್ತಾರೆ. anjanadri ವಿಡಿಯೋದಲ್ಲಿ ಹೇಳಿದ್ದಲ್ಲ ನಿಮಗೆ, anjaneya ನ ದರ್ಶನಕ್ಕೆ ಹೋಗ್ಬೇಕಾದ್ರೆ ನೀವು ಜೈ ಹನುಮಾನ್ ಅಂತ ಹೇಳದೇ ಇದ್ರೂ ಕೂಡ ನಡೆಯುತ್ತೆ, ಆದರೆ ಜೈ ಶ್ರೀರಾಮ್ ಅಂತ ಹೇಳಬೇಕು. ಹಂಗಾದ್ರೆ ನಿಮಗೆ anjaneya ನ ಅಭಯಹಸ್ತ ಸಿಗುತ್ತೆ ಅಂತ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸೊ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತೂ ಕೊನೆಗೆ ದೇವಸ್ಥಾನ ಬಂತು. ಇದೇ ನೋಡಿ anjaneya ನ ಟೆಂಪಲ್ಲು. ಅಂದರೆ ತುಂಬ ಹಳೆಯ ಕಾಲದ್ದು, ರಾಜರ ಕಾಲದ್ದು ದೇವಸ್ಥಾನ. ಏನು ಇವಾಗ ಸ್ವಲ್ಪ ಪೇಂಟಿಂಗ್ ಗೀಂಟಿಂಗ್ ಎಲ್ಲ ಮಾಡಿರ್ತಾರೆ ಅಷ್ಟೇ. anjaneya ಎಷ್ಟು ದೊಡ್ಡದು ಅಂತ ತೋರಿಸ್ತೀನಿ ಬನ್ನಿ ನಿಮಗೆ ಮೊದಲು. ಸೊ ದರ್ಶನ ಮುಗಿಸ್ಕೊಳ್ಳೋಣ ಫಸ್ಟು, ಆಮೇಲೆ ಇಲ್ಲಿ ಬೇರೆ ಏನೇನಿದೆ ಅಂತ ನೋಡೋಣಂತೆ. ಸೊ ಬನ್ನಿ.
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ.
ಸೊ ಈಗ ನೋಡಿ anjaneya ಎಷ್ಟು ಅಡಿ ಐತೆ? 12 ಅಡಿ. ಸೊ 12 ಅಡಿ ಐತೆ ನೋಡಿ ಇದು anjaneya.
Rama ಬಂಟುವೈ వెలిగిన దేవ బొమ్మ చెరువులో వెలసిన దేవ విజయ మార్గమున.
ನೋಡಿದ್ರಲ್ಲ anjaneya 12 ಅಡಿ ಇದೆ. ನಾವು ಸುಮಾರು, ನಾನು ಇರೋದು 5.6 ಏನೋ 7 ಇದೀನಿ, ನನಗಿಂತ 5 ಅಡಿ ಹೈಟ್ ಇದೆ. 12 ಅಡಿ ಇದೆ ಇದು.
ಬೆಳಗಿನ ಟೈಮಲ್ಲಿ, ಸನ್ಸೆಟ್ ಟೈಮಲ್ಲಿ ಮತ್ತು ಸನ್ರೈಸ್ ಟೈಮಲ್ಲಿ ಬೆಳಗ್ಗೆ ಒಳ್ಳೆ ಚೆನ್ನಾಗಿರುತ್ತೆ ಇಲ್ಲಿ ಪ್ಲೇಸು. ಬಂದರೆ ಬೆಳಗ್ಗೆ ಬನ್ನಿ, ಇಲ್ಲ ಸಾಯಂಕಾಲ ಬನ್ನಿ. ಮಧ್ಯಾಹ್ನದ ಹೊತ್ತು ಬಂದರೆ ತುಂಬ ಬಿಸಿಲು, ಬಿಸಿಲಲ್ಲಿ ಗುಡ್ಡ ಹತ್ಬೇಕಾಕತಿ ನೀವು, ಎಲ್ಲಿ ಕೂಡ ನೆರಳು ಅಷ್ಟಿಲ್ಲ. ಬೆಳಗ್ಗೆ ಟೈಮಲ್ಲಿ ಅಥವಾ ಸಾಯಂಕಾಲ ಟೈಮಲ್ಲಿ ಬನ್ನಿ. ರಾಜರು ಮೇಲ್ಗಡೆ ಸೈನಿಕರು ಕೂತ್ಕೊಂಡು ಸುತ್ತಮುತ್ತ ಯಾರಾದರೂ ವೈರ್ಗಳು ಬರ್ತಿದ್ರ ಅಂತ ಚೆಕ್ ಮಾಡೋ ಚೆಕ್ ಪಾಯಿಂಟ್ಗಳು ಇವು. ನೋಡ್ತಿದ್ರಲ್ಲ, ಇವು ಈ ಥರ ತುಂಬ ಇದ್ದಾವೆ. ಇನ್ನು ಉಚ್ಚಂಗಿದುರ್ಗಕ್ಕೆ ಹೋಗ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಅಲ್ಲಿ ಇನ್ನೂ ಕೂಡ ಡೀಟೇಲಾಗಿ ಹೇಳ್ತೀನಿ ಹಿಸ್ಟ್ರಿನ. ತುಂಬ ಚೆನ್ನಾಗಿದೆ ನೋಡಿ, ಇದೆಲ್ಲ ಚೆಕ್ ಪಾಯಿಂಟ್ಸ್ ಥರ. ನೋಡಿದ್ರಲ್ವಾ, ಈಗ ಕೆಳಗಡೆ ಹೋಗ್ತಿದ್ದೀವಿ. ಚೆನ್ನಾಗಿದೆ ಒಟ್ಟು. ಶನಿವಾರ ಟೈಮಲ್ಲಿ ಸಾಯಂಕಾಲ ಇಲ್ಲ ಬೆಳಗ್ಗೆ ಬರ್ರಿ. ಸಾಯಂಕಾಲ ಇಲ್ಲ ಬೆಳಗ್ಗೆ ಬಂದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅಲ್ಲಿ ಹೊಂಡ, ಒಂದು ನೀರಿನ ಹೊಂಡ ಇದೆ ಅಲ್ಲಿ. ನಾವು ಹೋಗ್ತಿಲ್ಲ, ಯಾಕಂದರೆ ಕೆಳಗಡೆ ಏನೋ anjaneya ಯಿಂದ ಏನೋ ಪಲ್ಲಕ್ಕಿ ಏನೋ ಐತಂತೆ. ನಾವು ಈಗ ಪಲ್ಲಕ್ಕಿ ನೋಡೋದಕ್ಕೋಸ್ಕರ ಅಲ್ಲಿಗೆ ಹೋಗ್ತಿಲ್ಲ, ಕೆಳಗಡೆ ಹೋಗ್ತಿದ್ವಿ. ಪೂಜಾರಿ ಹೇಳಿದ್ರು ಏನೋ ಪಲ್ಲಕ್ಕಿ ಇದೆ ಈ ಕೆಳಗೆ, ಬೇಗ ಹೋದ್ರೆ ನೋಡ್ಬೋದು ಅಂತ. ನಾವು ಹೋಗ್ತೀವಿ, ಪಲ್ಲಕ್ಕಿ ಇರಲ್ಲ, ಯಾವ ಅಕ್ಕಿನೂ ಇರಲ್ಲ ಅನ್ಸುತ್ತೆ. ಕೆರೆ ಇದಾವೆ ಎರಡು, ಮೇಲಿದ್ದ ನೋಡಕ ಸಖತ್ತಾಗಿ ಕಾಣಿಸುತ್ತೆ, ಆದ್ರೆ ವಿಡಿಯೋದಲ್ಲಿ ನಿಮಗೆ ಕಾಣಲ್ಲ, ನೀವು ಬೇಕಂದ್ರೆ ಹೇಳ್ಬೇಕು. ಸೊ ಇಲ್ಲಿಗೆ ಹೇಗೆ ಬರಬೇಕು ಅಂತ ಹೇಳ್ಬಿಡ್ತೀನಿ. ಯಾರಾದರೂ ಬರೋರಿದ್ರೆ ದಾವಣಗೆರೆಯವರು, ಸೊ davanagere ಹತ್ರ ಆಗೋದ್ರಿಂದ ದಾವಣಗೆರೆಯಿಂದ 24 ಕಿಲೋಮೀಟ್ರ್ ಇದೆ. ಹೇಗೆ ಬರ್ಬೇಕಂದ್ರೆ ದಾವಣಗೆರೆಯಿಂದ jagaluru ರೂಟಲ್ಲಿ ಅಣಜಿ ಕ್ರಾಸ್ ಅಂತ ಬರುತ್ತೆ. ಸೊ ಅಲ್ಲಿವರೆಗೂ ದಾವಣಗೆರೆಯಿಂದ jagaluru ಸ್ಟೇಟ್ ಹೈವೇ ಏನಿದೆ ಅಲ್ಲಿಗೆ ಅಣಜಿ ಕ್ರಾಸಿಗೆ ಬಂದರೆ ಅಲ್ಲಿಂದ ಅಣಜಿ ಕ್ರಾಸಿಂದ ಉಚ್ಚಂಗಿದುರ್ಗದ ಕಡೆಗೆ ತಿರುಗಬೇಕು. ಸೊ ucchangidurga ಇನ್ನೇನು 1 ಕಿಲೋಮೀಟ್ರ್ ಇದೆ ಅನ್ನೋದ್ರಾಗೆ ನಿಮಗೆ ಬೋರ್ಡ್ ಕಾಣುತ್ತೆ, karadidurga anjaneya ಟೆಂಪಲ್ ಅಂತ. ಸೊ ಆ ಬೋರ್ಡ್ ಇಳ್ಕೊಂಡು ಒಳಗಡೆ ಬಂದರೆ ಒಂದು 3 ಕಿಲೋಮೀಟ್ರ್ ಒಳಗೆ ದೇವಸ್ಥಾನ ಸಿಗುತ್ತೆ ನಿಮಗೆ. ಅಲ್ಲಿ ಬಂದು ಅಲ್ಲಿಂದ ಒಂದು ಕಿಲೋಮೀಟ್ರು ಆಗಲ್ಲ ಅನ್ಸುತ್ತೆ, ಅದಕ್ಕಿಂತ ಕಡಿಮೆ ಇದೆ ಹತ್ತೋದು. ಮೆಟ್ಲಿಲ್ಲ, ಹಂಗೆ ಗುಡ್ಡ ಹತ್ತೋದು. ಅದಕ್ಕೆ ಒಂದು ಕಿಲೋಮೀಟ್ರ್ಗಿಂತ ಕಡಿಮೆನೇ ಇದೆ ಹತ್ತೋದು. ನೀವು ಹತ್ಕೊಂಡು ಮೇಲೆ ಹೋದರೆ ದೇವಸ್ಥಾನ, ಕೋಟೆ ಇವೆಲ್ಲ ಸಿಗುತ್ತೆ. ಇನ್ನೊಂದು ಸಿಂಪಲ್ ರೂಟ್ ಹೇಳ್ತೀನಿ. karadidurga anjaneya ಟೆಂಪಲ್ ಅಂತ ಹೊಡೆದ್ರೆ ಮ್ಯಾಪಲ್ಲಿ ದಾವಣಗೆರೆಯಿಂದ ತೋರಿಸುತ್ತೆ ನಿಮಗೆ. ಸೊ ನೀವು ಎಲ್ಲಿದ್ರೂ karadidurga anjaneya ಟೆಂಪಲ್ ಅಂತ ಸರ್ಚ್ ಮಾಡಿದ್ರೆ ನೀವು ಮ್ಯಾಪ್ ಒಳಗೆ ಲೊಕೇಶನ್ ಹಾಕ್ಕೊಂಡು ಕೂಡ ಬರ್ಬೋದು. ನಮಗೆ ಅದೆಲ್ಲ ಅಡ್ರೆಸ್ ಗೊತ್ತಾಗಲ್ಲ ಗುರು ಅನ್ನೋರು ಯಾರಾದರೂ ಇದ್ದರೆ.
ಅದೇನಾಯ್ತು ಅಂದ್ರೆ ಪಲ್ಲಕ್ಕಿ ನೋಡೋದಕ್ಕೋಸ್ಕರ ಆ ಒಂದ ಪ್ಲೇಸ್ನ ನಿಮಗೆ ತೋರ್ಸೋದು ಮಿಸ್ ಮಾಡ್ಕೊಂಡ್ವಿ. ನಾವು ಅಲ್ಲೇ ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋಣ ಅಂದರೆ ಅದನ್ನು ಕೂಡ ಮಿಸ್ ಮಾಡ್ಕೊಂಡ್ವಿ.
ಆದ್ರೆ ಇಲ್ಲಿ ಪಲ್ಲಕ್ಕಿ ಹೋಗಿ ಬೆಳಗ್ಗೆ.
ಈ ಪಲ್ಲಕ್ಕಿನೂ ಇಲ್ಲ, ಯಾವ ಅಕ್ಕಿನೂ ಇಲ್ಲ. ನಿಮಗೆ ಮೇಲೆ ಒಂದು ಕೆರೆ ಕಾಣುತ್ತೆ ಅಂತ ಹೇಳಿದೆ. ಆ ಕೆರೆ ಇಲ್ಲಿಂದ ಸಖತ್ತಾಗಿ ಕಾಣುತ್ತೆ ಅಂತ ಹೇಳಿದೆ. ಆದ್ರೆ ವಿಡಿಯೋದಲ್ಲಿ ನಿಮಗೆ ಕಾಣಿಸಿರಲ್ಲ ಅದು. ಸೊ ಇಲ್ಲಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಅಲ್ಲಿ ಮೇಲಿಂದ ಚೆನ್ನಾಗಿ ಕಾಣುತ್ತೆ, ಅದನ್ನು ಮೇಲಿಂದ ಅಂತೂ ಸಖತ್ತಾಗಿ ಕಾಣುತ್ತೆ. ನೋಡಿದ್ರಲ್ವಾ ಕರಡಿದುರ್ಗದ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.